ತಾಲೂಕು ಸಂಘಗಳ ಪದಾಧಿಕಾರಿಗಳ ಸಮಾವೇಶವನ್ನು ಆಯೋಜಿಸತಕ್ಕಂಥ ತುಮಕೂರು ಜಿಲ್ಲೆಯ ಜಿಲ್ಲಾಧ್ಯಕ್ಷರು ಹಾಗೂ ಜಿಲ್ಲಾ ಸರ್ವ ಪದಾಧಿಕಾರಿಗಳಿಗೆ ನಾನು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಯಾಕಂದರೆ ಒಂದು ಸಂಘಟನೆ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಭಾಳ ಕಷ್ಟಪಡಬೇಕಾಗತ್ತೆ. ನಿರಂತರವಾಗಿ 15-20 ದಿನಗಳ ನಿರಂತರ ಪರಿಶ್ರಮದಿಂದ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಕಾರಣವಾಗುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಆದರೆ ಬೆಳಿಗ್ಗೆ ನಡೆದಿರ್ತಕ್ಕಂಥ ಅನೇಕ ವಿಷಯಗಳನ್ನು ಇವತ್ತು ತಾವೆಲ್ಲರೂ ಗಮನದಲ್ಲಿ ಇದ್ದೆ. ಆದರೆ ಏನು ನಮ್ಮ ಚಿಕ್ಕಮಗಳೂರವರು ಏನು ಪ್ರಶ್ನೆ ಮಾಡಿದರು, ಆದರೆ ನಾನು ನನ್ನ ಒಂದು ಅಭಿಪ್ರಾಯನ ಹೇಳ್ಬೇಕಂದ್ರೆ, ಕನ್ನಡ ಸಾಹಿತ್ಯ ಪರಿಷತ್ ಏನಿದೆಯಲ್ಲ, ಆ ರೀತಿಯಾಗಿ ನೀವು ಚುನಾವಣೆ ಮಾಡಿದರೆ ಒಳ್ಳೆಯದು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ನನ್ನ ಅಭಿಪ್ರಾಯನ ವ್ಯಕ್ತಪಡಿಸ್ತೇನೆ. ಯಾಕಂದರೆ ಸಾಹಿತ್ಯ ಪರಿಷತ್ತು ಇಡೀ ರಾಜ್ಯದಲ್ಲಿ ಎಲ್ಲ ತಾಲೂಕಿನಲ್ಲಿ ಇದೆ. ಅದೇ ರೀತಿ ಛಾಯಾಗ್ರಾಹಕರ ಸಂಘ ಕೂಡ ರಾಜ್ಯದಲ್ಲಿ ಎಲ್ಲ ಜಿಲ್ಲೆ ತಾಲೂಕಿನಲ್ಲಿ ಕೂಡ ಇದೆ. ಆದರೆ ಅಲ್ಲಿ ಸಾಹಿತ್ಯ ಪರಿಷತ್ತಿಂದ ಆಯ್ಕೆ ಆಗ್ತಕ್ಕಂಥವು ಯಾವ ರೀತಿ ಇದೆ ಅಂದರೆ, ರಾಜ್ಯ ಸಂಘದ ಅಧ್ಯಕ್ಷರಿಗೂ ಚುನಾವಣೆ ಪ್ರತಿ ಸದಸ್ಯರಿಗೂ ಕೂಡ ಅವಕಾಶ ಇದೆ ವೋಟ್ ಹಾಕುವಂಥ ಪವರ್. ಆದರೆ ಜಿಲ್ಲಾಧ್ಯಕ್ಷರಿಗೂ ಕೂಡ ಅದೇ ಸಂದರ್ಭದಲ್ಲಿ ಆಯ್ಕೆ ಮಾಡ್ತಕ್ಕಂಥದ್ದು ಇದೆ. ಆ ರೀತಿ ಮಾಡಿದರೆ ಯಾವುದೂ ಗೊಂದಲ ಇರೋದಿಲ್ಲ. ಯಾಕಂದರೆ ರಾಜ್ಯ ಕಮಿಟಿಯವರು ಕೂಡ ಪ್ರತಿ ಜಿಲ್ಲೆಗೆ ತಾಲೂಕಿಗೆ ಅವರು ನಮ್ಮ ಹತ್ರ ಬರ್ತಾರೆ. ಆ ಒಂದು ಉದ್ದೇಶದಿಂದ ನಾವು ಬರೇ ಅವ್ರು ನಾವೇ ಬೆಂಗಳೂರಿಗೆ ಬರಬೇಕು, ನಾವೇ ಸಮಾವೇಶಕ್ಕೆ ಬರಬೇಕು ಅನ್ನೋದನ್ನು ಹೊರತುಪಡಿಸಿ ಇವತ್ತು ಯಾರು ಆಕಾಂಕ್ಷಿಗಳಿದ್ದಾರೆ, ರಾಜ್ಯ ಘಟಕದ ಅಧ್ಯಕ್ಷರಾಗಬೇಕನ್ನೋರು ಯಾರು ಆಕಾಂಕ್ಷಿಗಳಿದ್ದಾರೆ ಅಂದರೆ ಪ್ರತಿ ಜಿಲ್ಲೆಗೆ ಪ್ರತಿ ತಾಲೂಕಿಗೆ ತಾವೇ ಖುದ್ದಾಗಿ ಬಂದು, ಯಾಕಂದರೆ ಪ್ರತಿಯೊಬ್ಬ ಕಾರ್ಯಕರ್ತರು ಪ್ರತಿಯೊಬ್ಬ ಛಾಯಾಗ್ರಾಹಕರನ್ನು ವೋಟಿಂಗ್ ಪವರ್ ಇದ್ದರೆ ಅದು ಅವರು ನಮ್ಮ ಹತ್ರ ಬಂದು ಮನವಿಯನ್ನು ಮಾಡಿಕೊಳ್ತಾರೆ. ನಾವು ಸಂಘಕ್ಕೆ ಅಧ್ಯಕ್ಷರಾಗಿ ನಿಂತ್ಕೊಂಡಿದ್ದೇವೆ, ಚುನಾವಣೆಗೆ ನಮ್ಮನ್ನು ಆಯ್ಕೆ ಮಾಡಿರಿ, ನಮ್ಗೆ ಓಟ್ ಹಾಕ್ರಿ ಅಂತಕ್ಕಂಥದ್ದು ಕೇಳುವಂಥ ಪರಿಸ್ಥಿತಿ ಬರುತ್ತೆ. ಅದೇ ರೀತಿ ನೀವು ಆ ಬೈಲದಲ್ಲಿ ಆ ರೀತಿ ತಂದರೆ ಯಾವುದೋ ರೀತಿ ಯಾರಿಗೂ ಗೊಂದಲ ಇರೋದಿಲ್ಲ. ಇದು ನಾವು ಆ ಜಿಲ್ಲೆದಾರ ಆಗ್ಬೇಕು, ರಾಜ್ಯಾಧ್ಯಕ್ಷರು ಈ ಜಿಲ್ಲೆದಾರ ಆಗ್ಬೇಕು, ಬೆಂಗಳೂರಿನವರೇ ಆಗ್ಬೇಕು, ಅವು ಯಾವ ಗೊಂದಲವನ್ನು ಬದಿಗಿಟ್ಟು ಪ್ರತಿ ಸಂಘದಲ್ಲಿ ನೋಂದಣಿ ಆಗಿರ್ತಕ್ಕಂಥ ಛಾಯಾಗ್ರಾಹಕನಿಗೆ ವೋಟಿಂಗ್ ಪವರನ್ನು ಕೊಡುವ ಮೂಲಕ ಪ್ರತಿಯೊಬ್ಬ ಛಾಯಾಗ್ರಾಹಕರನ ಹಕ್ಕನ್ನು ನಾವು ಮೇಲೆತ್ತುವಂಥ ಕೆಲಸವನ್ನು ಈ ಸಂದರ್ಭದಲ್ಲಿ ಮಾಡಿದರೆ ಒಳ್ಳೆಯದು. ನನ್ನ ವೈಯಕ್ತಿಕ ಅಭಿಪ್ರಾಯವನ್ನು ಈ ಸಂದರ್ಭದಲ್ಲಿ ಮಂಡಿಸಿದ್ದೇನೆ. ಈ ಒಂದು ಅದೇ ರೀತಿಯಾಗಿ ಇವತ್ತು ರಾಜ್ಯಾಧ್ಯಕ್ಷರು ಹೇಳಿದರು, ಬೆಂಗಳೂರಲ್ಲಿ ಎರಡು ಪಾರ್ಟಿಯಿಂದ ಎರಡು ತಂಡವಾಗಿ ಚುನಾವಣೆಯಲ್ಲಿ ನಿಂದಿರ್ತಾರೆ, ಅವರು ಇವರು ಯಾರ್ಯಾರು ಗೆಲ್ತಾರೆ ಅಲ್ಲಿ. ಅದೇ ರೀತಿ ಎರಡು ತಂಡ ಕೂಡ ಬರಲಿ ರಾಜ್ಯಾದ್ಯಂತ ಪ್ರಚಾರಕ್ಕೋಸ್ಕರ.
ಅಂದ್ರೆ ಎಲ್ಲರೂ ಪರಿಚಯ ಆಗ್ತೀವಿ ನಾವು. ನಮ್ಮ ಕಾರ್ಯಕರ್ತರು ಎಲ್ಲರೂ ರಾಜ್ಯ ಘಟಕದ ಪದಾಧಿಕಾರಿಗಳು ಯಾರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ಕೊಂತ ಆಸಕ್ತಿ ಇದೆ, ಇಚ್ಛಾಶಕ್ತಿ ಇದೆ, ಅವರಿಗೆ ಪ್ರತಿಯೊಬ್ಬ ಛಾಯಾಗ್ರಾಹಕನು ಕೂಡ ಪರಿಚಯ ಆಗ್ತಾನೆ. ಇದು ಒಂದು ಮೂಲ ಉದ್ದೇಶ. ಆ ಒಂದು ಉದ್ದೇಶವನ್ನ ತಾವು ಇದನ್ನ ಮಂಡಿಸಿದ್ರೆ ಒಳ್ಳೇದಾಗುತ್ತೆ. ನಮ್ಮ ಛಾಯಾಗ್ರಾಹಕರು ಕೂಡ ರಾಜ್ಯ ಮಟ್ಟದ ಪದಾಧಿಕಾರಿಗಳೊಂದಿಗೆ ನಿರಂತರ ಸಂಪರ್ಕ ಮತ್ತು ಪರಿಚಯ ಆಗುತ್ತೆ ಅಂತಕ್ಕಂಥದ್ದನ್ನ ನನ್ನ ಅಭಿಪ್ರಾಯ. ಆ ಒಂದು ಮತ್ತು ಕೂಡ ಈ ಒಂದು ಛಾಯಾಗ್ರಾಹಕರ ಸಂಘ ನಿರಂತರವಾಗಿ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಾಡಿದೆ. ಅವರ ಪರಿಶ್ರಮ ಕೂಡ ಬಹಳ ಇದೆ ಹಿಂದೆ. ಅವರೇನೋ ಇವತ್ತು 11ನೇ ರಾಜ್ಯ ಮಟ್ಟದ ಸಮಾವೇಶ ಅಂದ್ರೆ ಸುಮ್ಮನೆ ಖಾಲಿ ಮಾತಾಡೋದನ್ನಲ್ಲ, ಅದರಿಂದ ದೊಡ್ಡ ಪರಿಶ್ರಮ ಇದೆ. ನಾವು ಕೂಡ ಅನೇಕ ಸಂಘಟನೆಯಲ್ಲಿ ಕೆಲಸ ಮಾಡೋದ್ರಿಂದ, ಹಾಗಾಗಿ ಸಂಘಟನೆ ಮಾಡ್ತಕ್ಕಂಥವ್ರಿಗೆ ಮಾತ್ರ ಅದರದ ಪರಿಶ್ರಮ ಏನು ಅನ್ನೋದನ್ನ ಗೊತ್ತಿರುತ್ತೆ. ಹಾಗಾಗಿ ಇವತ್ತು ಅವ್ರಿಗೆಲ್ಲರಿಗೂ ಹಿಂದೆ ಮಾಡಿರ್ತಕ್ಕಂಥ ಎಲ್ಲ ಸಂಘದ ರಾಜ್ಯ ಘಟಕದ ದುಡಿದಿರ್ತಕ್ಕಂಥವ್ರಿಗೆ ನಾವು ಅಭಿನಂದನೆಗಳನ್ನ, ನಾವು ಅವ್ರಿಗೆ ಆಭಾರಿಯಾಗಿ ಇದ್ದು, ಮುಂದೆ ನಡೀತಕ್ಕಂಥ ಯಾವುದೇ ಅಚಾತುರ್ಯ ಆಗದೇ ಇರ್ತಕ್ಕಂಥದ್ದು, ಯಾರ ಕೈಯಾಗನೋ ರಾಜ್ಯ ಘಟಕ ಸಿಕ್ಕು ಅದು ಒದ್ದಾಡಬಾರ್ದು, ಅದು ಹಾಳಾಗಬಾರ್ದು ಸಂಘಟನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ ನನಗೆ ಮಾತನಾಡಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಅಧ್ಯಕ್ಷರಿಗೆ ಹಾಗೂ ಪದಾಧಿಕಾರಿಗಳಿಗೆ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ರಾಜ್ಯದ ಎಲ್ಲ ಜಿಲ್ಲಾಧ್ಯಕ್ಷರು, ತಾಲೂಕಾಧ್ಯಕ್ಷ, ಪದಾಧಿಕಾರಿಗಳಿಗೆ ನಾನು ಅಭಿನಂದನೆ ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಾಗೇಶ್ವರ ಅವರು ತದನಂತರ ಉತ್ತರಿಸ್ತಾರೆ. ಮತ್ತೆ ಯಾರು ಇದ್ರೆ ದಯವಿಟ್ಟು.